Dharwad ನಗರದ ಹೃದಯ ಭಾಗವಾಗಿರುವ ಶಿವಾಜಿ ಸರ್ಕಲ್ ಸಮೀಪದ ಮರಾಠ ವಿದ್ಯಾಪ್ರಸಾರಕ ಮಂಡಳಿ ಮುಂಭಾಗದಲ್ಲಿ ಕಳೆದ 3 ತಿಂಗಳಿಂದ ಚರಂಡಿಯ ಒಡೆದು ನಿಂತು ದುರ್ವಾಸನೆಯಿಂದ ಸಾರ್ವಜನಿಕರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಪ್ರದೇಶದಲ್ಲಿ ಪ್ರತಿನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತಿದ್ದು, ಅನೇಕ ವಿದ್ಯಾರ್ಥಿಗಳು ಹಾಗೂ ನಾಗರಿಕರು ಓಡಾಡುತ್ತಾರೆ. ಆದರೆ ಚರಂಡಿಯ ನೀರು ರಸ್ತೆಯ ಮೇಲೆ ಹರಿದು ದುರ್ಗಂಧ ಹರಡುತ್ತಿರುವುದರಿಂದ ಜನರು ಕಂಗಾಲಾಗಿದ್ದಾರೆ. ಈ ಸಮಸ್ಯೆಯನ್ನು ಕುರಿತು ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಹಾಗೂ ಸಂಬಂಧಪಟ್ಟವರಿಗೆ ಹಲವು ಬಾರಿ ಮನವಿ ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಾರ್ವಜನಿಕರ ಆರೋಗ್ಯಕ್ಕೂ ಅಪಾಯ ಎದುರಾಗಿದೆ ಎನ್ನಲಾಗಿದೆ. ಇನ್ನಾದರೂ ಮಹಾನಗರ ಪಾಲಿಕೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಚರಂಡಿಯ ನೀರಿನ ಸಮಸ್ಯೆಗೆ ಶೀಘ್ರ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
Dharwad Shivaji circle main road, ಜನದಟ್ಟಣೆಯ road, Bharat high school gate ಎದುರುಗಡೆ ಗಟರು ಲೀಕೇಜ್ ಆಗ್ತಾಯಿದೆ 3 ತಿಂಗಳಿಂದ. ಯಾವ ಅಧಿಕಾರಿಗಳು, ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ನಾವು ಕಂಪ್ಲೇಂಟ್ ಕೊಟ್ಟರು ಯಾರು ಬಂದು ನಮ್ಗೆ ಅಟೆಂಡ್ ಮಾಡ್ತಾ ಇಲ್ಲ. ಇದರಿಂದ ಭಾಳ ತೊಂದರೆ ಆಗ್ತದೆ. ಸಾಲಿ ಹುಡುಗರು ಇಲ್ಲಿ ಹೋಗ್ತಾವೆ, ರಾಡಿಯಲ್ಲೇ ತುಳ್ಕೊಂಡು ಹೋಗ್ತವೆ. ವ್ಯಾಪಾರಕ್ಕೆಲ್ಲ ತೊಂದರೆ, ಭಾಳ ತೊಂದರೆ ಆಗಿದೆ, ಸಿಕ್ಕಾಪಟ್ಟೆ ತೊಂದರೆ ಆಗಿದೆ. ಸಿಕ್ಕಾಪಟ್ಟೆ ಸಾವಿರಾರು ಗಾಡಿಗಳು ಅಡ್ಡಾಡ್ತಾವೆ ಇಲ್ಲಿ. ಎಲ್ಲರಿಗೂ ಇಲ್ಲಿನ ಈ ನೀರು ಹರಿಯೋದ್ರಿಂದ ಗಟರ್ ನೀರು ಮಲಿನ ಆಗಿಬಿಟ್ಟಿದೆ. ಇಲ್ಲಿ ಇದೆಲ್ಲ ಹವಾಮಾನ ಎಲ್ಲ ಮಲಿನ ಆಗ್ಬಿಟ್ಟಿದೆ. ಅದಕ್ಕೆ ದಯಮಾಡಿ ದಯವಿಟ್ಟು ಮಹಾನಗರ ಪಾಲಿಕೆ ಅಧಿಕಾರಿಗಳು ಇಮ್ಮಿಡಿಯೇಟ್ ಅದಕ್ಕೆ ಆ್ಯಕ್ಷನ್ ತೊಗೋಬೇಕಂತ ನಮ್ಮ ಕಳಕಳಿ ವಿನಂತಿ. ಕಂಪ್ಲೇಂಟ್ ಮಾಡಿದ್ವಿ, 3 ಸಲ ಕಂಪ್ಲೇಂಟ್ ಮಾಡಿದ್ವಿ. ಬಂದಿರ್ತಾರೆ, ನೋಡ್ತಾರೆ, ಬರ್ತೀವ್ರಿ ಅಂತ ಹೋಗ್ಬಿಡ್ತಾರೆ. 3 ಸಲ ಆಗಿದೆ ಸರ್ ಹಿಂಗೆ ಕಂಪ್ಲೇಂಟ್ ಸೇಮ್.
ನಾವು ನೋಡೋದು ಹೋಗ್ಬಿಡುತ್ತೆ ಸರ್. ಈಗ ಅದನ್ನು ಸರಿಪಡಿಸ್ಬೇಕಂತ ನಾವು ಇದು ಮಾಡ್ತೀವಿ. ಯಾಕಂದ್ರೆ ಎಲ್ಲರಿಗೆ ಇಲ್ಲಿ ಸಾಲಿಯಿಂದ ಸಾವಿರಾರು ಮಕ್ಕಳು ಒಳಗೆ ಹೋಗ್ತಾವೆ, ಹೊರಗೆ ಬರ್ತಾವೆ. ಅದನ್ನು ತುಳ್ಕೊಂತ ಹೋಗಿ ಅಲ್ಲಿ ಸಾಲಿ ಒಳಗೂ ಗಲೀಜು ಆಗ್ತದೆ, ಸಾಲಿ ಹೊರಗಡೆ ಗಲೀಜು ಆಗ್ತದೆ. ಪಾಪ ಅವಕ್ಕೆ ಸಮಸ್ಯೆ ಆಗ್ತದೆ ಹುಡುಗರಿಗೆ. ಅಂಗಡಿ ಎಲ್ಲ ವ್ಯಾಪಾರಸ್ಥರಿಗೆ ಸಮಸ್ಯೆ ಆಗ್ಬಿಟ್ಟಿದೆ. ಇಲ್ಲಿಂದ ಶಿವಾಜಿ ಸರ್ಕಲ್ ತನಕ ಎಲ್ಲ ಅಂಗಡಿಯವರು ರಾಡಿ ಒಳಗೆ, ಗಟರ್ ನೀರೊಳಗೆ ಅಡ್ಡಾಡ್ಬೇಕಾಗ್ತದೆ ಭಾಳ. ಹಂಗಾಗಿ ಸಮಸ್ಯೆ. ಚಂದ್ರಕಾಂತ್ ಕೋದಾನ್ಪುರದ, ಪ್ರೇಮಳಾ ಎಂಟರ್ಪ್ರೈಸ್, ಧಾರವಾಡ.
ಇಲ್ಲಿ ಭಾರತ ಸ್ಕೂಲ್ ಮರಾಠ ವಿದ್ಯಾಪ್ರಸಾರಕ ಮಂಡಳ ಎದುರುಗಡೆ ರೀ ಗಟ್ರ ಬ್ಲಾಕ್ ಆಗಿ ಒಂದು ಸುಮಾರು ಒಂದು 5-6 ತಿಂಗಳಾತು ರೀ. ಮಹಾನಗರ ಪಾಲಿಕೆಗೆ ನಾವು ಎಷ್ಟು ಕಂಪ್ಲೇಂಟ್ ಕೊಟ್ಟರು ಸದ್ಯಕ್ಕೆ ಬಂದು ನೋಡಿ ನಾವು ಆಮೇಲೆ ಅಧ್ಯಕ್ಷರ ಕಡೆ ಇಲ್ಲಿ ಮೇನ್ ರೋಡ್ ಆಗ್ತೈತಿ, ಅಡ್ಡಾಡು ಗೇಟ್, ಅಧ್ಯಕ್ಷರ ಕಡೆ ನಾವು ಪರ್ಮಿಷನ್ ತೊಗೊಂಡು ನಾವು ಮಾಡಿ ಕ್ಲಿಯರ್ ಮಾಡ್ತೀವಿ ಅಂಥೇಳಿ ಇನ್ನೂ ತನಕ ಯಾರೂ ಬಂದಿಲ್ಲ ರೀ ಇಲ್ಲಿ.
ಏನೇನು ಸಮಸ್ಯೆ ಆರೋಗ್ಯದ ಮೇಲೆ ಏನು ಪರಿಣಾಮ?
ಅಲ್ಲ ಸರ, ಇಲ್ಲೆಲ್ಲ ಕಸ್ಟಮರ್ ಬರೋದತ್ತು ರಾಡಿ ತುಳ್ಕೊಂತ ಬರ್ಬೇಕು ರೀ ಅಂಗಡಿಗೆ. ನಾವು ಸದ್ಯಕ್ಕೆ ರಾಡಿ ಒಳಗೆ ಗಾಡಿ ನಿಂದ್ರಸೋದಾಗ್ತದೆ ಸರ. ಮತ್ತು ಇಲ್ಲಿ ಸ್ಕೂಲ್ ಇದ್ದಿದ್ದು ಸ್ಕೂಲ್ ಹುಡುಗರು ಸದ್ಯಕ್ಕೆ ಹಂಗೆ ರಾಡಿ ಒಳಗನ ಬರೋದಾಗ್ತದೆ ಸರ್. ಆರೋಗ್ಯದ ಮೇಲೆ ಮತ್ತು ಗಟ್ರ ನೀರು ಅಂದಮೇಲೆ ಆರೋಗ್ಯದ ಮೇಲೆ ಸಮಸ್ಯೆ ಬರೋದಲ್ಲ ಸರ್. ಅದ ಇದನ್ನು ಸ್ಮೆಲ್ ತೊಗೊಂಡು ಇದನ್ನಾಗಿ ಅದ ಇದನ್ನಾಗೋದು ಸರ್. ಅದು ಆದಷ್ಟು ಜಲ್ದಿ ನಮ್ಗೆ ಅಧಿಕಾರಿಗಳು ಬಂದು ಅದು ಏನಿದ್ದಿದ್ದು ನಮ್ಗೆ ಪರಿಹಾರ ಮಾಡಿ ಕೊಡ್ಬೇಕು ಸರ್, ಅದು ಕ್ಲಿಯರ್ ಮಾಡಿ ಕೊಡ್ಬೇಕು ಸರ್. ಸಂದೀಪ್ ದುಮಾಳ್.
Kranti Samachar TV, Dharwad.